ಇವನ್ನೇನೋ ಹೆಸರು ಬರ್ದಿಡ್ತೀನಿ ಅಂದನಂತೆ. ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ, ಉಪಯೋಗಿಸ್ಕೋಬೇಕಲ್ವಾ? ಇವನ್ನೇನೋ ಹೆಸರು ಬರ್ದಿಡ್ತೀನಿ ಅಂದನಂತೆ. ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ, ಉಪಯೋಗಿಸ್ಕೋಬೇಕಲ್ವಾ?
ವೀಕ್ಷಕರೇ, ಉಪಾಧ್ಯಕ್ಷ ಸಿನಿಮಾ, ಅಧ್ಯಕ್ಷ ಸಿನಿಮಾ, ತುಂಬ ಸಿನಿಮಾಗಳಲ್ಲಿ ಶೂಟಿಂಗ್ ಮಾಡದೇ ಇರ್ತಕ್ಕಂಥ ಒಂದು ಶೂಟಿಂಗ್ ಸ್ಪಾಟ್ಗೆ ಬಂದಿದ್ದೀನಿ. ಇದು ನಮ್ಮ ಮೈಸೂರಿನಲ್ಲಿರ್ತಕ್ಕಂಥ ಒಂದು Shooting spot. ಚಿಕ್ಕಡಿಯಾರದಿಂದ ಒಂದೇ ರೋಡು, ಮೆಟ್ರೋಪಲ್ ರೋಡಲ್ಲಿ ಬಂದರೆ ಆಲಾಮ ಚೌಟ್ರಿ ಅಂತ ಅನ್ನೋದೊಂದು ಸಿಗುತ್ತೆ. ಇದೇ ಜಾಗದಲ್ಲಿ ಆಗಿರ್ತಕ್ಕಂಥದ್ದು. ಬನ್ನಿ ಒಳಗಡೆ ಹೋಗಿ ನೋಡ್ಕೊಬರೋಣ, ಯಾವ್ಯಾವ ಫ್ರೇಮ್ಗಳು ಮ್ಯಾಚ್ ಆಗುತ್ತೆ, ಎಷ್ಟು ಮೂವಿಗಳಾಗಿದೆ ಅದನ್ನೆಲ್ಲ ನೋಡ್ಕೊಬರೋಣ ಬನ್ನಿ ವೀಕ್ಷಕರೇ. ಹಾಗೆ ವೀಕ್ಷಕರೇ, ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಒಂದೆರಡು ವೀಡಿಯೋಗಳನ್ನ ನೋಡಿ, ನಿಮ್ಗೆ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಮಾಡಿ. ಈ ಒಂದು ಮಾಹಿತಿನ ತಿಳಿಸ್ಕೊಟ್ಟಿದ್ದು, ಈ ಒಂದು ಲೊಕೇಶನ್ನ ನಮಗೆ ಹೇಳಿದ್ದು, ಸರ್ ಈ ಚಿತ್ರಗಳಾಗಿದೆ ಹೋಗಿ ಶೂಟಿಂಗ್ ಮಾಡಿ ಅಂತ ಹೇಳಿದ್ದು ನಮ್ಮ ಕಲಾರಂಗ ಟಿ ವಿಯ ಅಭಿಮಾನಿ ಒಬ್ಬರು ಚಿನ್ಮಯ್ ಕುಮಾರ್ ಅಂತ ಹೇಳಿ, ಅವರು ನಮಗೆ ಲೊಕೇಶನ್ನೆಲ್ಲ ಕಳಿಸ್ಕೊಟ್ಟು ಪಾಪ ಶ್ರಮ ತಗೊಂಡು ಅವ್ರ ಫ್ರೆಂಡ್ ಕೇಳಿ ನಮಗೆ ಈ ಒಂದು ಲೊಕೇಶನ್ನ ತಿಳಿಸ್ಕೊಟ್ರು. ಅವ್ರಿಗೆ thanks. ನೋಡಿ ವೀಕ್ಷಕರೇ, ಮೊದಲನೇ ಫ್ರೇಮ್ ಇಲ್ಲಿ ಮ್ಯಾಚ್ ಆಗ್ತಿದೆ. ಸಾಧು ಕೋಕಿಲ ಅವರು ಅವ್ರ ಅತ್ತೆನ ಒಂದ್ಸಲ ತೋರಿಸು ಅಂತ ಹೇಳ್ತಾ ಇರ್ತಕ್ಕಂಥದ್ದು ಅವ್ರ ಮಗಳನ್ನ. ಬಟ್ ಅದರಲ್ಲಿ ಅವರು ಹೇಳೋ ಒಂದು ಸ್ಟೈಲು, ಇವ್ರು ಹೇಳ್ತಾ ಇರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದ್ರೆ ಸಖತ್ ನಗು ಬರುತ್ತೆ. ಮತ್ತೆ ಚಿಕ್ಕಣ್ಣ ಅವರು ನಿಂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಜಾಗದಲ್ಲಿ. ಆ ರವಿಶಂಕರ್ ಸರ್ ಎಲ್ಲ ಕೂತಿದ್ದಾರೆ ನೋಡಿ. ಮತ್ತೆ ಅವರು ರಾಗಿನ ಬೀಸ್ತಾ ಇರ್ತಾರೆ, ಆ ಒಂದು ಪನಿಷ್ಮೆಂಟ್ ಕೊಟ್ಟಿರ್ತಾರೆ, ಅದು ಕೂಡ ಇದೇ ಒಂದು ಜಾಗ. ಹಿಂದ್ಗಡೆ ಬಾಗಿಲು ಕೂಡ ನಿಮಗೆ ಕಾಣುತ್ತೆ ವೀಕ್ಷಕರೇ. ಇಲ್ಲಿ ಮದುವೆಗಳು ಕೂಡ ಆಗುತ್ತೆ, ಜೊತೆಗೆ ಶೂಟಿಂಗ್ಗೆ ಜಾಸ್ತಿ ಈ ಒಂದು ಲೊಕೇಶನ್ನ ಕೊಡ್ತಾರೆ. ಇದು ಆಲಮ್ಮ ಚೌಟ್ರಿ ಅಂತ ಹೇಳಿ ಚಿಕ್ಕಡಿಯಾರದಿಂದ ಮೆಟ್ರೋಪಲ್ಗೆ ಹೋಗ್ಬೇಕಾದ್ರೆ ಒಂದೇ ರೋಡು, ಅಲ್ಲಿ ನಿಮಗೆ ಲೆಫ್ಟ್ ಸೈಡಲ್ಲಿ ಕಾಣುತ್ತೆ. ಹಾಗೆ ಇನ್ನೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ. ಅಲ್ಲಿ ಸಾಧು ಕೋಕಿಲ ಅವರು ಅವ್ರ ಅತ್ತೆ ಅವರೆಲ್ಲ ಕೂತಿರ್ತಾರಲ್ಲ, ಹಿಂದ್ಗಡೆ ಕಂಬಗಳಾಗಿರ್ಬೋದು, ಎಷ್ಟು ನೀಟಾಗಿ ನಿಮಗೆ ಫ್ರೇಮ್ ಮ್ಯಾಚ್ ಆಗ್ತಿದೆ. ಮತ್ತೆ ಜಾಗನೂ ಕೂಡ ತುಂಬಾ ಅಂದ್ರೆ ತುಂಬಾನೇ ವಿಶಾಲವಾಗಿದೆ. ಆ ಶೂಟಿಂಗ್ ಅಂತೂ ಸೂಪರ್ ಆಗಿದೆ.
ಇಂದ ಇದ್ದೀರಾ ಸರ್?
ನಾನು ಬಂದು ಒಂದು ಆರು ತಿಂಗಳಾಯಿತು.
ಆರು ತಿಂಗಳಾಯ್ತು. ನಿಮ್ಗೆ ಗೊತ್ತಿರಂಗೆ ಯಾವ್ದ್ಯಾವ್ದಾಗಿದೆ ಸಿನಿಮಾ?
ಈ ಮೊನ್ನೆ ಒಂದು ರುದ್ರೇಗೌಡನ ರುದ್ರಾವತಾರ ಅಂತ ತೆಗೆದ್ರು.
ಹಾಂ,
ಅದು ಜಾಕ್ಪಾಟ್ ಅಲ್ಮೇಲಮ್ಮ ಅಂತಲೇ ಯಾವತ್ತೋ ಹೀರೋ ಮಾಡಿದ್ರಲ್ಲ ಅವರು, ಯಾರೋ ಹೆಸರು.
ಜಾಕ್ಪಾಟ್ ಅಲ್ಮೇಲಮ್ಮ ಅಂತನಾ?
ಅಲ್ಲ, ಅಲ್ಮೇಲಮ್ಮ ಅಂತ ಒಂದು ಸಿನಿಮಾ ತೆಗಿತಿದ್ರಲ್ಲ ಅವರು, ಮೊದಲು ಧಾರಾವಾಹಿಲಿ ಮಾಡ್ತಾಯಿದ್ರು ಅವರು.
ಹಾಂ ಹಾಂ ಹಾಂ
ಅವರು ಹೀರೋ ಇಲ್ಲಿಗೆ. ಗಿರೀಶು ಅವರು ಮಾಡಿದ್ದಾರೆ ಇಲ್ಲಿ.
ಹಾಂ, ಓಕೆ. ಉಪಾಧ್ಯಕ್ಷ ಆದಾಗ ನೀವು ಇದ್ರಾ ಇಲ್ಲಿ?
ಉಪಾಧ್ಯಕ್ಷನಾಗಿ ಇದ್ದೀನಿ ನಾನು.
ಹಾಂ ಹಾಂ. ಎಲ್ಲ ಪೂರ್ತಿ ಇಲ್ಲೇನೆ ತೆಗ್ದಿರೋದು, ಹೊರಗಡೆನೂ ತೆಗ್ದಿದ್ದಾರಾ?
ಎಲ್ಲ ಇಲ್ಲೇ ತೆಗೆದು ಇಲ್ಲೇ ತೆಗೆದಾರೆ, ಎಲ್ಲ ಇಲ್ಲೇ ತೆಗೆದು
ಹಾಂ, ಈ ಜಾಗದಲ್ಲಿ ಏನು?
ಇಲ್ಲೇ ತೆಗೆದು ಈ ಲೊಕೇಶನ್ನೇ ಚೇಂಜ್ ಮಾಡಿಬಿಟ್ಟಿದ್ರು.
ಹಾಂ ಹಾಂ.
ಹ್ಞೂ, ಗೊತ್ತಾಯ್ತಿರಲಿಲ್ಲ ಆಗ,
ಅಲ್ಲಿ ಅಲ್ಲಿ ನಮ್ಮ ಸಿನಿಮಾದಲ್ಲಿ ಒಂದೊಂದು ಸೆಟ್ ಹಾಕೊಂಡು ಒಂದೊಂದು ಇದು ಪೇಪರ್ದೆಲ್ಲ ಇದು ಮಾಡಿಬಿಟ್ಟು ಮ್ಯಾಟ್ನೆಲ್ಲ ಹಾಕ್ಬಿಟ್ರೆ ಗೊತ್ತೇ ಆಗಲ್ಲ ಯಾವ್ದು ಎಲ್ಲಾಗಿರುತ್ತೆ ಅಂತಲೇ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಅಂದರೆ ತುಂಬ ವಿಶಾಲವಾಗಿದೆಯಲ್ಲ ಇದು.
ಹ್ಞೂ, ಸಾಧು ಕೋಕಿಲದವ್ರದ್ದು ಇಲ್ಲ ಇಲ್ಲ, ದುನಿಯಾ ವಿಜಯ್ ಅವರು ತೆಗೆದವರು ಇಲ್ಲಿ.
ಸಾಧು ಕೋಕಿಲ ಅವ್ರದ್ದು ಆಗಿದೆ ಅಂತೆ. ಹ್ಞೂ. ಯಾವುದು ಸರ್, ಯಾವ ಮೂವಿ?
ಅದು ಯಾವುದೋ ದುನಿಯಾ ವಿಜಯ್ ಅವರು ನಾನು ಬರೋಕ್ಕೂ ಮೊದಲೇ ತೆಗೆದಿದ್ರು.
ಹಾಂ ಹಾಂ
ಸಾಧು ಕೋಕಿಲ ಅವ್ರದ್ದು ನಾನು ಬರೋಕ್ಕೂ ಮೊದಲೇ ತೆಗೆದರು. ನಂತರ ಇವರು ತೆಗೆದ್ರು, ಯಾರು
ಹಾಂ, ಚಿಕ್ಕಣ್ಣವರು.
ಚಿಕ್ಕಣ್ಣವ್ರು ತೆಗೆದಿದ್ರು.
ಇಲ್ಲಿ ಹಿಂದ್ಗಡೆನೂ ನಿಮ್ಮದೇನಾ ಇದು?
ಹಾಂ, ಇದೆಲ್ಲ ಪ್ಲೇಸ್
ಅದು ಅಂಚುಂದೆಲ್ಲ ಮಾಡಿದಾರಲ್ಲ, ಅದೆಲ್ಲಿ ಇಲ್ಲೇನಾ ಅದು?
ಯಾವುದು
ಅವರು ಆ ಮೂವಿನಲ್ಲಿ ಅಂಚುಂದೆಲ್ಲ ಮೇಲೆ ನೋಡೋದು ಅದನ್ನೆಲ್ಲ ಮಾಡಿದಾರಲ್ಲ.
ಈ ಎಲ್ಲ ಸೇಮ್ ಇದೇ ಹಂಚು ಹಂಚು ಬರ್ತದೆ ಕಾಣ್ತವ.
ಹಾಂ ಹಾಂ.
ಆ ರೀತಿ ಲೊಕೇಶನ್ ಮಾಡ್ಕೊಂಡಿರೋದು.
Okay okay. ಮದುವೆಗಳು ನಡೀತಾ ಇರ್ತಾವ ಸರ್?
ಮದುವೆಗಳು ನಡೀತದೆ.
ಇವೆಲ್ಲ ರೂಮ್ಗಳ?
ಆ ರೂಮ್ಗಳು ಅವೆಲ್ಲ ರೂಮ್ಸ್.
ನಮ್ಮ ಇದ್ರಲ್ಲಿ ಗೊತ್ತೇ ಆಗಲ್ಲ ನೋಡಿ ವೀಕ್ಷಕರೇ. ಆ ಸೆಟ್ಟು ಅದನ್ನೆಲ್ಲ ಹಾಕಿರ್ತಾರೆ.
ಹಾಂ.
ಕಿಟಕಿಗಳು ನೋಡಿ ಕಂಡುಹಿಡಿಬೋದು ಅಷ್ಟೇ ನಾವು, ಮೇನ್ ಮೇನ್ ಯಾವುದಿದೆ ಅಂತ. ಇಲ್ಲಾಂದ್ರೆ ಗೊತ್ತೇ ಆಗಲ್ಲ. ಈ ಕಂಬಗಳು ಇದನ್ನೆಲ್ಲ ನೋಡಿ ಕಂಡುಹಿಡಿಬೋದು. ಇವೆಲ್ಲ ರೂಮ್ಗಳು, ಇದೆಲ್ಲ ರೂಮ್ಗಳು ವೀಕ್ಷಕರೇ. ಹಿಂದ್ಗಡೆ ಕಲರ್ ಕಲರ್ ಪೇಪರ್ದು ಗ್ಲಾಸ್ಗಳೆಲ್ಲ ಇದೆ, ಸೂಪರ್ ಆಗಿದೆ. ಹಿಂಗೆ ಬಂದ್ರೆ ಮತ್ತೆ ಹೊರಗಡೆ ಬರ್ತಕ್ಕಂಥದ್ದು. ಈ ಒಂದು ಜಾಗದಲ್ಲೂ ಕೂಡ ಆ, ಒಂದು ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ. ಕಿಟಕಿ ಹತ್ರ ಸಾಧು ಕೋಕಿಲ ಸರ್ ನಿಂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯ. ಮತ್ತೆ ಈ ಇದೇ ಒಂದು ಜಾಗಗಳಲ್ಲಿ ನೀನಾಸಂ ಸತೀಶ್ ಅವ್ರದ್ದು ಆ ಪೆಟ್ರೋಮ್ಯಾಕ್ಸ್ ಅಂತ ಅಂತ ಹೇಳಿ ಒಂದು ಮೂವಿ ಬಂತು, ಅದು ಕೂಡ ಇದೇ ಒಂದು ಜಾಗದಲ್ಲಿ ಆಗಿರ್ತಕ್ಕಂಥದ್ದು ವೀಕ್ಷಕರೇ. ಮತ್ತೆ ರವಿಶಂಕರ್ ಸರ್ ಹೋಗ್ತಾ ಇರ್ಬೇಕಾದ್ರೆ ಚಿಕ್ಕಣ್ಣ ಅವರು ಕಸ ಗುಡಿಸ್ತಾ ಇರ್ತಾರೆ ಮೇಲ್ಗಡೆ, ಅವರ ಪಂಚೆಗೆ ಕಡ್ಡಿ ಹಾಕ್ತಾ ಇರ್ತಕ್ಕಂಥ ಒಂದು ದೃಶ್ಯ ಕೂಡ ಇಲ್ಲಿ ಆಗಿರೋದು. ತುಂಬಾ ಅಂದ್ರೆ ತುಂಬಾ ಕಾಮಿಡಿ, ನಗು ಬರುತ್ತೆ ನಮ್ಗೇನೆ. ಇದು ಪೆಟ್ರೋಮ್ಯಾಕ್ಸ್ ಒಂದು ದೃಶ್ಯ ವೀಕ್ಷಕರೇ. ಇದೇ ನಿಮ್ಗೆ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಕಂಬಗಳು ಇದನ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಇವರೇ ಆಲಮ್ಮ, ಒಂದು ಈ ಜಾಗವನ್ನ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥ ಒಂದು ದಣಿಗಳು ಆಲಮ್ಮ ಅಂತ ಹೇಳಿ. ಅದಕ್ಕೆ ಈಗ ಚೌಟ್ರಿಗೆ ಆಲಮ್ಮ ಚೌಟ್ರಿ ಅಂತ ಹೇಳಿ ಹೆಸರಿದೆ.
ಇದು ಹೊರಭಾಗ ವೀಕ್ಷಕರೇ. ಎಷ್ಟು ನೀಟಾಗಿ ಏನ್ ಸಖತ್ತಾಗಿದೆ ನೋಡಿ. ನಿಮ್ಗೆ ನೀಟಾಗಿ ಫ್ರೇಮ್ ಮ್ಯಾಚ್ ಆಗುತ್ತೆ. ಚಿಕ್ಕಣ್ಣ ಅವ್ರನ್ನ ಸಾಯಿಸೋ ಒಂದು ದೃಶ್ಯ ಈ ಮುಂಭಾಗ ಮಾಡಿರ್ತಕ್ಕಂಥದ್ದು ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ. ನಾನೇನು ಆರೋ ಮಾರ್ಕ್ನು ಹಾಕ್ಬೇಕಾಗಿಲ್ಲ, ಏನೂ ಹಾಕ್ಬೇಕಾಗಿಲ್ಲ, ಯಾಕಂದ್ರೆ ಅಷ್ಟು ನೀಟಾಗಿ ನಿಮ್ಗೆ ಗೊತ್ತಾಗ್ತಾ ಇದೆ. ಇಲ್ಲಿ ನೋಡಿ, ಒಂದು ಇಮೇಜ್ ಕೂಡ ಹಾಕಿದ್ದೀನಿ, ಮೇಲ್ಗಡೆದೊಂದು ತೆಗ್ದಿದ್ದಾರೆ. ಅದು ಬಿಟ್ರೆ ಇನ್ನೆಲ್ಲ ಫ್ರೇಮ್ ಟು ಫ್ರೇಮ್ ಇಲ್ಲೇ ಮ್ಯಾಚ್ ಆಗ್ತಾ ಇರೋದು ವೀಕ್ಷಕರೇ. ಹಾಗೆ ತುಂಬಾ ಮೂವಿಗಳು ಕೂಡ ನಡೀತಾ ಇದೆ. ದುನಿಯಾ ವಿಜಯ್ ಸರ್ದೆಲ್ಲ ಆಗಿದೆ ಅಂತೆ. ಅದು ನನಗೆ ಕ್ಲಾರಿಟಿ ಗೊತ್ತಿಲ್ಲ, ಆದ್ರಿಂದ ನಾನು ಫ್ರೇಮ್ನ ಮ್ಯಾಚ್ ಮಾಡಿಲ್ಲ. ಅದು ಬಿಟ್ರೆ ಇಲ್ಲಿ ಯಾವ್ದ್ಯಾವ್ದು ಫ್ರೇಮ್ಗಳನ್ನ ಹಾಕಿದ್ದೀನಿ ಅದೆಲ್ಲ ಇದೇ ಜಾಗದಲ್ಲಿ ಆಗಿರ್ತಕ್ಕಂಥದ್ದು. ಕೂಲ್ ಬ್ರೋ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಚಿಕ್ಕಣ್ಣವರು. ಇದೆಲ್ಲ ಇದೇ ಒಂದು ಜಾಗದಲ್ಲಿ ನೋಡಿ ವೀಕ್ಷಕರೇ. ಮುಂದೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಈ ವಿಡಿಯೋನ ಎಂಜಾಯ್ ಮಾಡ್ತಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಚಿತ್ರದೊಂದಿಗೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.
एक दो तीन चार।